Hello friends, welcome to Srusti's Kitchen. ಇವತ್ತಿನ ರೆಸಿಪಿಯಲ್ಲಿ ರಾಗಿ ಲಡ್ಡುನ ಹೇಗೆ ಮಾಡೋದಂತ ನೋಡಿಸ್ತಾ ಇದ್ದೀನಿ. ನಮ್ಮ ಆರೋಗ್ಯಕ್ಕೆ ತುಂಬ ಉಪಯುಕ್ತಕರ ರಾಗಿ ಅಂತ ಎಲ್ಲರಿಗೂ ತಿಳಿದಿರೋ ಅಂಥ ವಿಷಯನೇ. ಕೆಲವು ಮಕ್ಕಳಂತೂ ಮುದ್ದೆ ಅಥವಾ ರೊಟ್ಟಿ ಎಲ್ಲ ತಿನ್ನಲಿಕ್ಕೆ ಇಷ್ಟಪಡಲ್ಲ, ಅಂಥವ್ರಿಗೆ ಈ ರೀತಿಯಾಗಿ ರಾಗಿ ಲಡ್ಡುನ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸ್ವೀಟ್ಸ್ ಅಂದರೆ ಮಕ್ಕಳಿಗೆ ಹೇಳೋ ಹಾಗೆ ಇಲ್ಲ, ತುಂಬ ಇಷ್ಟ. ಹಾಗೆಯೇ ಡಯಾಬಿಟಿಕ್ ಇರೋರು ಹಾಕ್ಬೋದು, ಅವರು ಸಹ ಈ ಲಡ್ಡು ತಿನ್ಬೋದು. ಬೆಲ್ಲದಲ್ಲಿ ಮಾಡ್ತಾ ಇದೀವಲ್ಲ ಹಾಗಾಗಿ. ಹಾಗಿದ್ರೆ ತಡ ಬೇಡ, ಇದರ ತಯಾರಿ ವಿಧಾನ ನೋಡೋಣ. ಫ್ರೆಂಡ್ಸ್, ಇಲ್ಲಿ ಇನ್ನೂರು ಗ್ರಾಮಷ್ಟು ರಾಗಿ ಹಿಟ್ಟು ತಗೊಂಡಿದ್ದೀನಿ. ಅದರ ಕಾಲು ಭಾಗದಷ್ಟು ಉಪ್ಪಿಟ್ಟು ರವೆ, ಒಂದು ಕಪ್ಪಷ್ಟು ಕಾಯಿ ತುರಿ, ಮೂರು ಏಲಕ್ಕಿ. ಮೊದಲಿಗೆ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಕಾದ್ಮೇಲೆ ರಾಗಿ ಹಿಟ್ಟು ಹಾಗೆ ರವೆಯನ್ನು ಸೇರಿಸ್ಕೊಂಡು ಸ್ಟವ್ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಎಂಟರಿಂದ ಹತ್ತು ನಿಮಿಷ ಚೆನ್ನಾಗಿ ಇದನ್ನು ಹುರ್ಕೋಬೇಕಾಗತ್ತೆ. ನೀವು ರವೆ ನಮಗೆ ಅಳತೆ ಗೊತ್ತಾಗಿಲ್ಲ ಅಂದರೆ ರಾಗಿ ಎಷ್ಟು ತಗೊಳ್ತಿರೋ, ರಾಗಿ ಹಿಟ್ಟು ಎಷ್ಟು ತಗೊಳ್ತಿರೋ ಆ ಹಿಟ್ಟಿನ ಕಾಲು ಭಾಗದಷ್ಟು ಉಪ್ಪಿಟ್ಟು ರವೆ ತಗೊಳ್ಳಿ. ಈಗ ಒಂದು ಎಂಟು ನಿಮಿಷ ಅದನ್ನು ಹುರಿದ ನಂತರ ಈಗ ಇದಕ್ಕೆ ಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಬೆಲ್ಲ ಬೆಲ್ಲ ಒಂದು ಕಪ್ಪಷ್ಟು ನಿಮ್ಮ ಸಿಹಿಗೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ಬೆಲ್ಲ ಸಹ ಚೆನ್ನಾಗಿ ಪುಡಿ ಮಾಡಿರೋವಂಥ ಬೆಲ್ಲ. ಈ ಬಿಸಿಗೇನೆ ಬೆಲ್ಲ ಎಲ್ಲ ಚೆನ್ನಾಗಿ ಕರ್ಗೋಗುತ್ತೆ. ಇದನ್ನು ಸಹ ಏಳರಿಂದ ಎಂಟು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗುತ್ತೆ, ನಮಗೆ ರಾಗಿ ಹಿಟ್ಟಿನ ಕಲರ್ ಸಹ ಬದಲಾಗುತ್ತೆ. ಆಗ ನಮಗೆ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂತ ನಮಗೇನೆ ಗೊತ್ತಾಗುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಅದರ ಬಣ್ಣನ ಬಿಡ್ತಾ ಇದೆ. ಈಗ ನಮಗೆ ಇದು ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಸಮಯ ಲೆಕ್ಕ ಇಟ್ಕೊಳ್ಳೋರು ಏಳರಿಂದ ಎಂಟು ನಿಮಿಷ ಕಂಪಲ್ಸರಿ ರಾಗಿ ಹಿಟ್ಟಿನ ಹಸಿ ವಾಸನೆ ಹೋಗಬೇಕು. ಅದಕ್ಕಾಗಿ ಈಗ ಇದಕ್ಕೆ ಏಲಕ್ಕಿ ಪುಡಿನ ಒಂದು ಸ್ಪೂನ್ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಇದನ್ನು ಬಿಡೋಣ. ಈಗ ಚಿಕ್ಕದೊಂದು ಪ್ಯಾನ್ ಇಟ್ಕೊಂಡು ಟೂ ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ ದ್ರಾಕ್ಷಿ ಗೋಡಂಬಿನ ಸೇರಿಸ್ಕೊಂಡು ಇದನ್ನು ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈ ರೆಸಿಪಿಗೆ ಟೋಟಲಿ ತ್ರೀ ಟೇಬಲ್ ಸ್ಪೂನಷ್ಟು ತುಪ್ಪ ಇರಬೇಕಾಗತ್ತೆ. ಈಗ ಫ್ರೈ ಮಾಡ್ಕೊಂಡಿರೋ ದ್ರಾಕ್ಷಿ ಗೋಡಂಬಿನ ಈ ಮಿಶ್ರಣಕ್ಕೆ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ಕಾಯಿಸಿ ತಣ್ಣಗಾಗಿರುವಂಥ ಹಾಲು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಒಂದೇ ಸರಿ ಹಾಕ್ಲಿಕ್ಕೆ ಹೋಗಬೇಡಿ, ಹಾಲು ಹೆಚ್ಚಿಗಾದರೆ ತೊಂದರೆ ಆಗುತ್ತೆ, ಆಮೇಲೆ ಉಂಡೆ ಕಟ್ಲಿಕ್ಕೆ ಬರಲ್ಲ. ಹಾಗಾಗಿ ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ಎಲ್ಲ ಈ ರೀತಿ ಕೈಯಿಂದ ಚೆನ್ನಾಗಿ ಬೆರೆಸ್ಕೊಂಡು ಈಗ ಉಂಡೆಯನ್ನು ಕಟ್ಕೊಳ್ಳಿ. ಉಂಡೆ ಚೆನ್ನಾಗಿನೇ ಬರುತ್ತೆ, ಏನು ಕೈಗಂಟೋದು ಎಲ್ಲ ಏನಿರಲ್ಲ. ಹಾಲು ಮಾತ್ರ ಫ್ರೆಂಡ್ಸ್ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಉಂಡೆಯನ್ನು ಕಟ್ಕೋಬೇಕಾಗತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಉಂಡೆ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಸೈಜ್ ಮಾಡ್ಕೊಳ್ತಿದ್ದೀನಿ. ರವೆ ಉಂಡೆ ಮಾಡ್ಕೊಳ್ತೀವಲ್ಲ ಆ ಸೈಜಲ್ಲಿ ನಾನು ಉಂಡೆಯನ್ನು ಕಟ್ಕೊಂಡಿದ್ದೀನಿ.
ಎಷ್ಟು ರುಚಿಯಾಗಿರುತ್ತೆ ಅಂದರೆ ನಾವಿಲ್ಲಿ ತುಪ್ಪ ಬೆಲ್ಲ ಎಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳು ದಿನ ಒಂದೊಂದು ಲಾಡು ತಿಂದರೂ ಸಮೇತನೂ ಇದನ್ನ ಕೊಡ್ಬೋದು. ಎರಡೆರಡು ತಿಂತೀವಿ ಅಂದ್ರೂ ಯಾವುದೇ ತೊಂದರೆ ಇಲ್ಲ, ನಮ್ಮ ಆರೋಗ್ಯಕ್ಕೆ ತುಂಬ ಉಪಯುಕ್ತಕರ ಅಂತಲೇ ಹೇಳ್ಬೋದು. ಈಗ ಒಂದೊಂದೇ ಉಂಡೆಯನ್ನು ಕಟ್ಟಿ ನಾನು ಪಕ್ಕಕ್ಕೆ ಇಡ್ತಾ ಇದ್ದೀನಿ. ಹಾಲು ಸ್ವಲ್ಪ ಸ್ವಲ್ಪನೇ ಬೆರೆಸ್ಕೊಳ್ತಾ ಉಂಡೆನ ಈ ರೀತಿಯಾಗಿ ಕಟ್ಕೊಳ್ಳಿ. ಪೂರ್ತಿ ತಣ್ಣಗಾಗಿರುತ್ತಲ್ವ, ಸೊ ಉಂಡೆ ಕಟ್ಟಲಿಕ್ಕೂ ಏನು ಕೈಗೆ ಬಿಸಿ ಅಂತ ಅನ್ಸೋದಿಲ್ಲ. ನೋಡಿಸ್ತಿದ್ದೀನಲ್ವಾ ವಿಡಿಯೋದಲ್ಲಿ, ಈ ಸೈಜಲ್ಲಿ ನಾನು ಉಂಡೆಯನ್ನು ಕಟ್ಕೊಳ್ತಾ ಇದ್ದೀನಿ. ನೀವು ನಿಮಗೆ ಯಾವ ಶೇಪಲ್ಲಿ ಬೇಕೋ ಅಥವಾ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಉಂಡೆಯನ್ನು ಕಟ್ಕೋಬೋದು. ತುಂಬ ಸಿಂಪಲ್ ಆಗಿ ಒಂದು ಹತ್ತರಿಂದ ಹದಿನೈದು ನಿಮಿಷದ ಒಳಗಡೆ ರೆಡಿ ಆಗೋ ಅಂಥ ಸ್ವೀಟ್ ಅಂತ ಹೇಳ್ಬೋದು. ಆರೋಗ್ಯಕ್ಕಂತೂ ಹೇಳ್ತಾನೆ ಇದ್ದೀನಿ, ರಾಗಿ ಅಷ್ಟೊಂದು ಉಪಯುಕ್ತಕರ ಫ್ರೆಂಡ್ಸ್ ನಮ್ಮ ಆರೋಗ್ಯಕ್ಕೆ. ಹಾಗಾಗಿ ನಾನು ಮಾಡಿದ್ದ ಈ ರಾಗಿ ಲಡ್ಡು ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ನಾವು ತಗೊಂಡಿದ್ದ ಇನ್ನೂರು ಗ್ರಾಮ್ ರಾಗಿ ಹಿಟ್ಟಿಗೆ ಎಷ್ಟು ಲಡ್ಡು ಆಗಿದೆ ಅನ್ನೋದು ಸಹ ನೋಡ್ತಾ ಇದ್ದೀರಾ ಅಲ್ವಾ. ಜಸ್ಟ್ ಒಂದು ಕಪ್ಪಷ್ಟು ನಾವು ಹಾ ಹಿಟ್ಟನ್ನು ಹಾಕಿ ಮಾಡಿ ಇಟ್ಕೊಂಡ್ರೆ ಮಕ್ಕಳು ಸ್ನ್ಯಾಕ್ಸ್ ಡಬ್ಬಿಗೂ ಸಹ ಇದನ್ನು ಹಾಕಿ ಕಳಿಸ್ಕೋಬೋದು. ನಾವು ತಗೊಂಡಿರೋದ್ರಲ್ಲಿ ಒಂದು ಹನ್ನೆರಡರಿಂದ ಹದಿನೈದು ರಾಗಿ ಲಡ್ಡು ಆಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್, ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶುಭ ದಿನ.